ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆ ಉತ್ತರ ಕರ್ನಾಟಕದಲ್ಲಿ ಹೊತ್ತುಕೊಂಡ ಬೆಂಕಿ. ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಹಿಂದೂಪರ ಸಂಘಟನೆ ಹಾಗೂ ಪಂಚಮಸಾಲಿ ಸಮುದಾಯದ ಮುಖಂಡರಿಂದ ಪ್ರತಿಭಟನೆ. ಅಪ್ಪ ಮಗನ ಜೋಡಿ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಕಾಲಿನಿಂದ ತುಳಿದು ರಸ್ತೆ ಮಧ್ಯೆ ಅಪ್ಪ ಮಗನ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು. ಯಡಿಯೂರಪ್ಪ ವಿಜಯೇಂದ್ರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು. ಮುಗಳಖೋಡ ಪಟ್ಟಣದಲ್ಲಿ ಪಂಚಮಸಾಲಿ ಮುಖಂಡರಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣ ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟಿಸುತ್ತಿರುವ ಜನರು, ಯತ್ನಾಳ್ ಭಾವಚಿತ್ರ ಹಿಡಿದು ಪ್ರತಿಭಟಿಸುತ್ತಿರುವ ಹಿಂದೂಪರ ಕಾರ್ಯಕರ್ತರು ಕೂಡಲೇ ಬಿಜೆಪಿ ಯತ್ನಾಳ್ ಅವರನ್ನು ಗೌರವದಿಂದ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳಿಸಬೇಕೆಂದು ಆಗ್ರಹ. ಪ್ರತಿಭಟನೆಯಲ್ಲಿ ಭಾಗಿಯಾದ ನೂರಾರು ಕಾರ್ಯಕರ್ತರು.
ಅದನ್ನ ಸಮರ್ಪಿಸುತ್ತಾ ಬಂಧುಗಳೇ, ಲಿಂಗಾಯತ ಸಮಾಜ ಕಟ್ಟೆ ಅಲ್ಲ, ಹಿಂದುತ್ವ ಕಟ್ಟೆ ಅಲ್ಲ. ನಮ್ಮ ಯತ್ನಾಳ್ ಸಾಹೇಬರನ್ನ ಯಾವಾಗ ಇವರು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು, ತಾವೇ ತಮ್ಮ
ನಾವು ನೀವುಗಳೆಲ್ಲ ಕೆಲಸವನ್ನ ಮಾಡೋಣ. ಅದಕ್ಕ ಮಾತಾಡೋ ಬಂಧುಗಳಿದ್ರೆ ಬರ್ರಿ. ಅದಕ್ಕ ಏನು ವರೆಗೆ ಒಗ್ಗಟ್ಟಾಗಿರ್ತೀವಿ. ನಮ್ಮ ನಮ್ಮ ಸಮಾಜದೊಳಗ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಯಾರ್ಯಾರೋ ಒಬ್ರು ಮುಂದೆ ಹೊಂಟ್ರಂದ್ರ, ಈಗ ಯತ್ನಾಳ್ ಸಾಹೇಬರು ಬಹಳಷ್ಟ ಮುಂದೆ ಹೋಗ್ತಾ ಇದಾರೆ. ಇವರೇ ಮುಂದಿಂದ ಅವರನ್ನ ಸಮಾಜ ಆ ಉಚ್ಚಾಟನೆ ವಿರುದ್ಧವಾಗಿ ನಾವು ನೀವುಗಳೆಲ್ಲ.
ಅವರಿಗೆ ಪ್ರಾಸ್ತಾವಿಕವಾಗಿ ತಮ್ಮ ಹಿತನುಡಿಗಳನ್ನು ಹೇಳಿರ್ತಕ್ಕಂಥ ಟಿ ಆರ್ ಆಗೋರ್ ಸರ್ಗೆ ಧನ್ಯವಾದಗಳು. ನಮ್ಮ ಮಗಳು ಕೂಡದ ಕೇತ್ಗೌಡ್ರವರು ವಿನಂತಿಯನ್ನು ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು.
ಅವ್ರು ಏನ್ ಮಾಡಕತ್ಯಾರು? ನಮ್ಮ ಸ್ವಾಮಿಗಳಿಗೆ ಸ್ವಾಮಿಗಳಾಗ್ಲಿ ರಾಜಕಾರಣ ಮಾಡ. ಅದಕ್ಕಾಗಿ ಎಲ್ಲ ನಮ್ಮ ಸಮಾಜಕ್ಕ ಸಮಾಜದವ್ರು ಎಲ್ಲ ನಮ್ಮ ಸ್ವಾಮಿಗಳ ಬೆಂಬಲವಾಗಿ ನಿಲ್ಬೇಕು ಪ್ರತಿಯೊಬ್ಬರು ಕೂಡ.